ಬಸವರಾಜ ಬೊಮ್ಮಾಯಿ ಗೆಲುವಿಗೆ ಜಕ್ಕಲಿ ಬಿಜೆಪಿ ಕಾರ್ಯಕರ್ತರಿಂದ ವಿಜಯೋತ್ಸವ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಹಾವೇರಿ ಗದಗ ಲೋಕಸಭಾ ಮತಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರ ಮಠ ಅವರ ವಿರುದ್ಧ ಬಿಜೆಪಿ ಪಕ್ಷದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು 41,826 ಮತಗಳ ಅಂತರದಿಂದ ಜಯಗಳಿಸಿದ ಅಭೂತಪೂರ್ವ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪರಸ್ಪರ ಬಣ್ಣ ಎರಚಿ ಗ್ರಾಮದ ಅನ್ನದಾನೇಶ್ವರ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಟಾಕಿ ಸಿಡಿಸಿ, ಡಿಜೆ ಸೌಂಡ್ ಬಾಕ್ಸ್ ಹಚ್ಚಿ ಕುಣಿದು ಕುಪ್ಪಳಿಸುವ ಮೂಲಕ ಗೆಲುವಿನ ವಿಜಯೋತ್ಸವ ಆಚರಣೆ ಮಾಡಿದರು. ಸಂದರ್ಭದಲ್ಲಿ ಶೇಖಪ್ಪ ಮೇಟಿ, ಶಿವನಾಗಪ್ಪ ದೊಡ್ಡಮೇಟಿ, ಚನ್ನಬಸಪ್ಪ ಕೊಪ್ಪದ್, ಪ್ರಕಾಶ್ ವಾಲಿ, ಶೇಖಣ್ಣ ಮಾರಣಬಸರಿ, ವಿದ್ಯಾಧರ ಶಿವಸಿಂಪರ್, ಚನ್ನಬಸಪ್ಪ ಸೂಡಿ, ಮಲ್ಲಪ್ಪ ಪಲ್ಲೇದ್, ಬಸವರಾಜ್ ಶಿವಸಿಂಪರ್, ವಿನಾಯಕ ಉಮತಾರ್, ದ್ಯಾಮಣ್ಣ ಜಂಗಣ್ಣವರ್, ಪ್ರವೀಣ್ ವಾಲಿ, ಶಿವಪ್ಪ ಕಳಗೇಡಿ, ಬಸವಂತಪ್ಪ ಜಡಿ, ಮಹಾಂತೇಶ್ ಇಟಗಿ, ಮಂಜುನಾಥ್ ವಾಲಿ, ನಾಗರಾಜ ಕಡಗದ್, ಯಲ್ಲಪ್ಪ ಬಾರಕೇರ್, ಆನಂದ ಬಾರಕೇರ್, ಹನುಮಂತ ಕೊಡಗನೂರ್, ವೀರೇಶ ಬೆಳ್ಳಟ್ಟಿ, ಅಂದಾನಪ್ಪ ಬೆಳಗೇರಿನೂ ಅನೇಕ ಮುಖಂಡರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸಂಪಾದಕರು ಅಂದಪ್ಪ ಎಂ.